बेटा।
अलग तक चल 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 ये बादल की चादर।
ಹಾಯ್, ನಮಸ್ಕಾರ, welcome and welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. 2 ದಿನ ರಜೆ ಇತ್ತು, ಅದಕ್ಕೆ ಚಿಕ್ಕಮಗಳೂರಿಗೆ ಹೋಗೋಣ ಅಂತ ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ವಿ. ಕೆಮ್ಮಣ್ಣುಗುಂಡಿ ಟಾಪ್ ಇಲ್ಲಿಗೆ ಹೋಗಬೇಕು, ಹಾಗೆ ಹೇಗೆ ಅಂತ ಶಾಪಿಂಗ್ ಎಲ್ಲ ಮಾಡಿ ಫೈನಲಿ ಎಲ್ಲೂ ಹೋಗಲಿಲ್ಲ. ಹಾಗೇ ಆಗೋದಲ್ವ, ಕೆಲವೊಂದು ಸಲ ಪ್ಲ್ಯಾನ್ ಮಾಡೋದೇನು ವರ್ಕ್ ಆಗೋದಿಲ್ಲ. ನಮ್ಮ ಮನೆಯವರು ಕೆಲಸ ಮಾಡುವಂತಹ ಒಂದು ಜಾಗಕ್ಕೆ ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇದು ಪ್ಲ್ಯಾನ್ಡ್ ವಿಡಿಯೋ ಆಗಿರಲಿಲ್ಲ, ಪ್ಲ್ಯಾನ್ ಮಾಡಿ ಮಾಡೋದಿದ್ದರೆ ನೀಟಾಗಿ ಇಂಟ್ರೊಡಕ್ಷನ್ ಎಲ್ಲ ಕೊಟ್ಟು ಮಾಡೋದಿತ್ತು. ಹಾಗೆ ಸಡನ್ನಾಗಿ ಬಂದಿದ್ದು. ಹಾಗೆ ಇವರು ಬಯಸಿ ಬಯಸಿ ಇರೋ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಬಿಟ್ಟು ಬಂದಂತಹ ಒಂದು ಕೆಲಸ ಇದು. ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಇನ್ನೊಂದು ಸಲ ನಾನು ವಿಡಿಯೋನ ಮಾಡ್ತೀನಿ. ಹಾಗೆ ಫಾರ್ಮೆಲ್ಲ ಒಂದು ರೌಂಡು ಸುತ್ತಾಕೊಂಡು ಬರೋಣ ಅಂತ ಹೋದ್ವಿ. ಸೊ ಇಲ್ಲೆಲ್ಲ ನಾನು ಚಿಕ್ಕ ವಯಸ್ಸಲ್ಲಿ ಹಾವುಗಳು ಸೇರ್ಕೊಂಡಿರೋದು ನೋಡಿದ್ದೀನಿ. ನಂಗೆ ಹಾವು ಅಂದರೆ ಫಾರ್ಮಲ್ಲಿ ಸಿಕ್ಕಾಪಟ್ಟೆ ಹಾವುಗಳಿದೆ ಅಂತ ಹೇಳ್ತಿರ್ತಾರೆ ನಮ್ಮ ಮನೆಯವರು. ಅದಕ್ಕೆ ಮಕ್ಕಳೆಲ್ಲ ಓಡಾಡ್ತಿದ್ದಾಗ ಒಂಥರ ಭಯ, ನಾನು ಶೂಸು ಹಾಕಿರಲಿಲ್ಲ, ಗೊತ್ತಾಗಲ್ಲ ಮಾಡಲ್ಲ ಅಂತ ಹೇಳಿ ಅದೊಂಥರ ಭಯ ಸ್ಟಾರ್ಟ್ ಆಗ್ತಾಯಿತ್ತು. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದರೆ, ನೀವು ಯೂಶ್ವಲಿ ಈ ದೊಡ್ಡ ನಾವು ಈ ಥರ ಅಡಿಕೆ ಗಿಡಗಳನ್ನ ಅಡಿಕೆ ಮರಗಳನ್ನ ನೋಡಿರ್ತೀವಿ. ಬಟ್ ಈ ಥರ ಚಿಕ್ಕ ಅಡಿಕೆ ಗಿಡನ ನೀವು ನೋಡಿರಲ್ಲ. ಅದು ಆಲ್ರೆಡಿ ಬಿಡ್ತಾ ಇದೆ, ಅಡಿಕೆ ಕಾಯಿಗಳು ಬಿಡ್ತಾ ಇದೆ. ಇಷ್ಟು ಚಿಕ್ಕದು ನಾವು ಕೂತ್ಕೊಂಡೇ ಆರಾಮಾಗಿ ಹಾರ್ವೆಸ್ಟ್ ಮಾಡ್ಕೋಬೋದು, ಗೊನೆ ಕಿತ್ಕೋಬೋದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಗಾದೆ ಮಾತು ನೆನಪಾಗುತ್ತೆ ನೋಡಿ. ಇಷ್ಟು ಚಿಕ್ಕದಿದೆ, ಹೈಟಲ್ಲಿ ಅಷ್ಟೇ ಆಲ್ಮೋಸ್ಟ್ ನಮ್ಮ ಹೈಟ್ ಇದೆ. ಈಲ್ಡು ಕೂಡ ಬೇಗ ಬರುತ್ತೆ ಮತ್ತು ಈಸಿಯಾಗಿ ಹಾರ್ವೆಸ್ಟ್ ಮಾಡ್ಕೋಬೋದು ಅಂತಲೇ ಡೆವಲಪ್ ಮಾಡಿರೋ ಅಂತಹ ವೆರೈಟಿ ಅಂತ ಅನಿಸುತ್ತೆ ನನಗೆ. ಫುಲ್ಲು ಡೀಟೇಲಾಗಿ ನನಗೆ ಗೊತ್ತಿಲ್ಲ, ತುಂಬ ಉದ್ದ ಏನಿಲ್ಲ, ಚಿಕ್ಕ ಗಿಡ. ಈ ಥರದ್ದು ಇದೊಂದು ವೆರೈಟಿ ಬಂದುಬಿಟ್ಟು VTL AH1 ಅಂತ ಹೇಳಿ ಡೆವಲಪ್ ಮಾಡಿರೋ ಹೊಸ ಒಂದು ತಳಿ. ಇದ್ರ ಬಗ್ಗೆ ಅಷ್ಟಾಗಿ ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಕೇಳಿಬಿಟ್ಟು ಹೇಳ್ತೀನಿ. ಇಷ್ಟೇ ಸಾಕನ್ಸುತ್ತೆ ಇನ್ಫಾರ್ಮೇಷನ್ ಇದ್ರ ಬಗ್ಗೆ. ಬಟ್ ನೋಡಿದಾಗ ಒಂಥರ ಒಂಥರ ಬೇರೆ ಡಿಫ್ರೆಂಟ್ ಆಗಿತ್ತಲ್ಲ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ. ಇಲ್ಲೊಂದು ನೋಡಿ, ಫ್ಲವರಿಂಗ್ ಆಗಿದೆ, ಕೂತ್ಕೊಂಡೇ ನಾವು ಇದು ಹೊಂಬಾಳೆನ ನೋಡ್ಬೋದು, ಕೂತ್ಕೊಂಡೇ ಆರಾಮಾಗಿ ಹಾರ್ವೆಸ್ಟ್ ಮಾಡ್ಕೋಬೋದು. ಹಾಗಿದೆ ಹೊಂಬಾಳೆ. ಇಷ್ಟು ಈಸಿಯಾಗಿ ಅಡಿಕೆ ಮರಗಳನ್ನ ಹಾರ್ವೆಸ್ಟ್, ಅಡಿಕೆನ ಹಾರ್ವೆಸ್ಟ್ ಮಾಡ್ಕೋಬೋದು ಈ ಥರ ಎಲ್ಲ ಚೆನ್ನಾಗಿ ಈಲ್ಡ್ ಬರೋ ಅಂಥದ್ದಾಗಿದ್ದರೆ ಅಂತ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದರು, ಯಾಕಾದರೂ ಕರ್ಕೊಬಂದು ಅನ್ನಂಗಾಯಿತು. Because ಅವರಪ್ಪ ಫುಲ್ಲು ಫಾರ್ಮಲ್ಲಿ ಕೆಲಸ ಅದು ಇದು ಅಂತ ಅವ್ರು ಬ್ಯುಸಿಯಾಗಿ ಹೋದರು. ಬಟ್ ಇವ್ರನ್ನ ನೋಡ್ಕೊಳ್ಳೋದು ನನ್ನ ಕೆಲಸ ಆಗಿತ್ತು. ಅವ್ರು ಬಿಟ್ಟರೆ ಹಾಗೇ ಓಡಾಡ್ತಿರ್ತಾರೆ, ಎಲ್ಲ ತುಳಿದೆಲ್ಲ ಇದು ಮಾಡ್ತಾರೆ, ಮುರಿದೋದ್ರೆ ಕಷ್ಟ. ಚಿಕ್ಕ ಚಿಕ್ಕದು ಬೇರೆ ಇದೆ. ಇಲ್ಲಿ ಸೋಯಾಬೀನ್ ಕೂಡ ಹಾಕಿದ್ದಾರೆ, ಅದು ಕೂಡ ಚಿಕ್ಕದಿದೆ, ಮುರಿತಾರೆ ಅಂತ ನಾನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿಸ್ತಾ ಇದ್ದೆ ಅವ್ರ ಹತ್ರ. ಮತ್ತು ಸ್ನ್ಯಾಕ್ಸ್ನ ತೊಗೊಂಡೋಗಿದ್ವಿ ಹಾಗೆ ಬೇಕ್ರಿಯಿಂದ. ಅಂಕಲ್ ಅಲ್ಲಿದ್ದರು, ಅವ್ರಿಗೂ ಸ್ವಲ್ಪ ಕೊಟ್ಟು ನೆಕ್ಸ್ಟು ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ಹಾರ್ವೆಸ್ಟಿಂಗು ಸೋಯಿಂಗು ಇವಾಗ ಸೀಸನಲ್ಲ, ಮಳೆ ಬೇರೆ ಬಂದು ಹೋಗಿ ಆ ಥರ ಮಾಡ್ತಾಯಿದೆ. ಈ ಸಲನೂ ಮಳೆ ಬರಲಿಲ್ಲ ಅಂದರೆ ಮುಗೀತು, ಏನಾಗುತ್ತೋ ಕತೆ ನಮಗಂತೂ ಗೊತ್ತಿಲ್ಲ. ಹಾಗೆಯೇ ಇಲ್ಲಿ ಪಾಂಡ್ ಹತ್ರ ಬಂದಿದ್ವಿ. ಪಾಂಡ್ ಹತ್ರ ಬಂದ ತಕ್ಷಣವೇ ದೈವಿಕು ಬಿದ್ದ. ಸೊ ಅವ್ನು ಬಿದ್ದ ತಕ್ಷಣವೇ ಸ್ವಲ್ಪ ಹೀಗೆ ಮುಂದೆ ಹೋಗಿದ್ರೆ ಅವ್ನು ನೀರಲ್ಲಿ ಹೋಗಿ ಬೀಳ್ತಾ ಇದ್ದ. ಆಮೇಲೆ ಬೈಸ್ಕೊಂಡ. ಇದೇ ಥರ ಕಿತಾಪತಿ ಏನಾದರೂ ಅವ್ನು ಮಾಡ್ತಾನೆ ಇರ್ತಾನೆ, ಎಲ್ಲನೂ ನಾವು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ನನ್ನ ವೀಡಿಯೋ ಆನಲ್ಲೇ ಇತ್ತು, ಹಾಗೆ ಬಿದ್ದ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಥರ ಇನ್ಸಿಡೆಂಟ್ಸ್ಗಳು ತುಂಬಾ ನಡೀತಾ ಇರುತ್ತೆ ಚಿಕ್ಕ ಮಕ್ಕಳಿರೋ ಮನೆಯಲ್ಲಂತೂ. ಬಟ್ ನಮ್ಮ ಈ ಥರ ಶಿವಮೊಗ್ಗ ಥರ ವಾತಾವರಣದಲ್ಲಿ ನಾವು ಇರೋದೇ ಗ್ರೇಟು. ಯಾಕಂದರೆ ಡೆಲ್ಲಿಯಲ್ಲಿ ನಮ್ದು ಎಷ್ಟು ಹೆಲ್ತ್ ಅಪ್ಸೆಟ್ ಆಗ್ತಿತ್ತು ನಂದು ನನ್ನ ಮಕ್ಕಳದು ಅಂತ ಅಂದರೆ ಅದನ್ನು ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಅಷ್ಟು ನಮಗೆ ಅಡ್ಜಸ್ಟೇ ಆಗಲಿಲ್ಲ ಡೆಲ್ಲಿ ಆ್ಯಕ್ಚುಲಿ. ಬಟ್ ಇವಾಗ ಎಲ್ಲ ಅಷ್ಟೊಂದು ಜನ ಸಾಯ್ತಿದ್ದಾರೆ ಟೆಂಪ್ರೇಚರಿಂದ. ಅವೆಲ್ಲ ನೆನೆಸ್ಕೊಂಡ್ರೆ ನಾವು ಈ ಥರ ಕೆಲಸ ಬಿಟ್ಟಿದ್ದು ಒಳ್ಳೇದಾಯಿತು, ನಮ್ಮ ಏರಿಯಾಗೆ ಬಂದಿದ್ದು ತುಂಬ ಒಳ್ಳೇದಾಯಿತು. ನಾವು ಇಲ್ಲಿ ಇರೋದಕ್ಕೂ ಕೂಡ ತುಂಬಾ ಅದೃಷ್ಟ ಮಾಡಿದ್ದೀವಿ ಮತ್ತು ಬ್ಯಾಕ್ ಟು ನಮ್ಮ ಊರು ಬರೋದಕ್ಕೆ ಅಂತ ನಂಗೆ ಅನಿಸುತ್ತೆ. ಸೊ ತುಂಬ ಒಂದು ಕಡೆ ಖುಷಿಯಾಗುತ್ತೆ, ಬಟ್ ಆ ಕೆಲಸನೂ ಒಂದೊಂದು ಸಲ ನೆನಪಾಗುತ್ತೆ ಚೆನ್ನಾಗಿತ್ತು ಅಂತ. ಬಟ್ ಡೆಲ್ಲಿ ಅಂತ ಸಿಟಿಯಲ್ಲೆಲ್ಲ ನಮ್ಗೆ ಇರೋದಕ್ಕೆ ಆಗಲ್ಲ, ತುಂಬ ಪೊಲ್ಯೂಷನ್ನು, ತುಂಬ ಪೊಲ್ಯೂಟೆಡು. ಈ ಥರ ನೇಚರ್ ಮಧ್ಯ ಈ ಥರ ಕೆಲಸ ಮಾಡೋದೇ ಒಂದು ಪುಣ್ಯ ಅಲ್ವಾ ಅಂತ. ಮತ್ತು ಫಾರ್ಮಲ್ಲಿ ನಲ್ಲಿಕಾಯಿ ಬಿಟ್ಟಿತ್ತು, ದೈವಿಕ್ ಕಿತ್ಕೊಂಡು ಓಡೋಗ್ತಿದ್ದ, ನಂಗೆ ಗೊತ್ತೇ ಇರಲಿಲ್ಲ. ಆಮೇಲೆ ನಾನು ಹೋಗಿ ನೋಡಿದೆ, ನನಗೆ ನಲ್ಲಿಕಾಯಿ ಅಂದರೆ ತುಂಬ ಇಷ್ಟ. ನಾನು ಸ್ವಲ್ಪ ಕಿತ್ಕೊಂಡು ಮನೆಗೆ ಹೋಗೋಣ, ಮನೆಗೆ ತೊಗೊಂಡು ಹೋಗೋಣ ಅಂತ ಕಿತ್ಕೋತಾ ಇದ್ದೀನಿ. ತುಂಬ ಮರ ತುಂಬ ಬಿಟ್ಟಿತ್ತು. ಬಟ್ ಈ ನುಗ್ಗೆ ಗಿಡ ಮತ್ತು ಈ ನಲ್ಲಿಕಾಯಿ ಗಿಡ ಮಾತ್ರ ಸಖತ್ತು ಟೊಳ್ಳಿರುತ್ತೆ ಫ್ರೆಂಡ್ಸ್. ಯಾವತ್ತೂ ಆ ಮಕ್ಕಳನ್ನು ಹತ್ತಿಸ್ಬೇಡಿ, ನೀವು ಹತ್ತಕ್ಕೆ ಹೋಗಬೇಡಿ. ಮುರಿದ ತಕ್ಷಣ, ಮುಟ್ಟಿದ ತಕ್ಷಣ ಮುರಿಯೋ ಅಂಥ ಮರಗಳಿವು ಎರಡೂ. ನುಗ್ಗೆಯನ್ನು ಅಷ್ಟೇ ಸಿಕ್ಕಾಪಟ್ಟೆ ಅದು ಟೊಳ್ಳಿರುತ್ತೆ ಅದು. ಹಾಗೆಯೇ ಆ ಕಡೆ ಹೋಗೋಣ, ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ಳೋಣ ಅಂದರೆ ಈ ನಾಯಿ ಬೇರೆ ಬಿಡ್ತಾನೆ ಇರಲಿಲ್ಲ ನನಗೆ. ನನ್ನ ಕಾರ್ ಹತ್ರ ನಾಯಿ ಕಚ್ಚಿದ್ರೆ ಭಯ, ಸಖತ್ತಾಗಿ ಯಾರನ್ನೂ ಬರೋಕ್ಕೆ ಬಿಡೋದಿಲ್ಲ, ಸಿಕ್ಕಾಪಟ್ಟೆ ಪ್ರೊಟೆಕ್ಟ್ ಮಾಡುವಂಥ ನಾಯಿಗಳು ಸಾಕಿದ್ದಾರೆ, ಪರವಾಗಿಲ್ಲ. ಬಟ್ ಇನ್ನೊಂದು ಸಲ ಬಂದಾಗ ಆ ಕಡೆ ಥ್ರೆಶಿಂಗು ಏನೇನಿದೆ ತುಂಬ ಇದೆ ವಿಡಿಯೋ ಮಾಡೋದು, ಇದು ಜಸ್ಟ್ ಒಂದು ಸ್ಯಾಂಪಲ್ ಅಷ್ಟೇ, ತುಂಬ ಇದೆ, ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching.